ಅಲ್ಲೂ ನನಗೊಂದು ಸನ್ಮಾನ ಮಾಡಬೇಕು ಅಂತ ಹೇಳಿ ಪ್ರಥಮವಾಗಿ ನೂತನ ಸಚಿವರಾಗಿ ಬಂದಂಥ ಸಂದರ್ಭದಲ್ಲಿ ನಾಡಿಗೆ ನಮ್ಮ ಕಾರ್ಯಕರ್ತರು ಅತ್ಯಂತ ಉತ್ಸಾಹದಲ್ಲಿ ಅಭಿನಂದನೆಯನ್ನೇ ನೀಟ್ಟಿದ್ರು. ಆ ಕಾರ್ಯಕ್ರಮದಲ್ಲಿ ನನ್ನ ಹೃದಯದಲ್ಲಿದ್ದಂಥ ಭಾವನೆಗಳನ್ನೇನು ವ್ಯಕ್ತಪಡಿಸಿದ್ದೆ, ಪುನಃ ಇನ್ನೊಂದು ಬಾರಿ ನಿಮ್ಮೆಲ್ಲರ ಮುಂದೆ ಇಡಬೇಕು ಅನ್ನೋದು ನನ್ನ ಹೃದಯದಲ್ಲಿರ್ತಕ್ಕಂಥ ಇಚ್ಛೆ. ಬಹುಶಃ ಇಲ್ಲಿ ಹಿಂದೆ ನಡೆದಂಥ ಕೆಲವು ಘಟನೆಗಳನ್ನು ಸ್ಮರಿಸ್ಕೊಳ್ಳೋದಾದ್ರೆ, ಇವತ್ತೇನಾದರೂ Kumaraswamy ಅಂತವನು ಇವತ್ತು ನಾಡಿನಲ್ಲಿ ಪರಿಚಯ ಆಗಿದ್ರೆ ಅದಕ್ಕೆ ಮೂಲ ಕಾರಣ ಎರಡ್ ಸಾವಿರದ ಆರರಲ್ಲಿ Yediyurappa ನವರ ಜೊತೆಗೂಡಿ ಜಗದೀಶ್ ಶೆಟ್ಟರು ಇದ್ದಾರೆ ಇಲ್ಲಿ. ಅವತ್ತು ಬಿಜೆಪಿಯ ಮತ್ತು ಜೆ ಡಿ ಎಸ್ನ ಸರ್ಕಾರವನ್ನ ಏನು ರಚನೆ ಮಾಡೋದು, ನನಗಿಂತ ಹಿರಿಯರಿದ್ರು ಸನ್ಮಾನ್ಯ Yediyurappa ನವರು ನನಗೆ ಮುಕ್ತವಾದಂಥ ಅವಕಾಶಗಳನ್ನು ಕೊಟ್ಟು ಎರಡು ಪಕ್ಷಗಳ ಜೊತೆಗೂಡಿ ಒಂದು ಅತ್ಯುತ್ತಮವಾದಂಥ ಸರ್ಕಾರವನ್ನು ನಡೆದಂಥದ್ದೇನಿದೆ, ಆ ಸಂದರ್ಭದಲ್ಲಿ ನಾಡಿನ ಜನತೆ ಈ ಒಂದು ಹೊಂದಾಣಿಕೆ ಶಾಶ್ವತವಾಗಿರಬೇಕು ಅಂತಕ್ಕಂಥದ್ದು ಬಯಸಿದ್ರು. ಆ ಒಂದು ಜನತೆಯ ಒಂದು ಭಾವನೆಗಳನ್ನ ನಾನು ಮುಂದುವರಿಸಬೇಕು ಅನ್ನೋದು ನನ್ನ ಸ್ವಂತ ಇಚ್ಛೆ ಇದ್ದಂಥದ್ದು. ಅಂತ ಒಂದು ಸಂದರ್ಭದಲ್ಲಿ ನಾನು ಅಧಿಕಾರ ಕೊಡಬೇಕಾದ್ರೆ ನನ್ನಿಂದ ಆದಂಥ ತಪ್ಪಲ್ಲ ಅದು. ಕೆಲವರು ಕುತಂತ್ರಗಳನ್ನ ನಡೆಸಿ ಅವತ್ತಿನ ಒಂದು ಅಧಿಕಾರ ಮುಂದುವರಿಯತಕ್ಕಂಥದ್ದಕ್ಕೆ ಕೆಲವು ಸಮಸ್ಯೆಗಳನ್ನೇ ಒಡ್ಡಿದ್ರು. ಅದರಿಂದ ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಉಳಿದಿದೆ. ಬಹುಶಃ ಅವತ್ತು ನಮ್ಮ ಎರಡು ಪಕ್ಷಗಳ ಹೊಂದಾಣಿಕೆ ಮುಂದುವರೆದಿದ್ರೆ ಕರ್ನಾಟಕದಲ್ಲಿ ಇಷ್ಟೊತ್ತಿಗೆ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ನೆಲ ಕಚ್ತಾ ಇತ್ತು ಅನ್ನೋದು ನನ್ನ ಅಭಿಪ್ರಾಯ. ನಾನು ಇವತ್ತು ಸಾರ್ವಜನಿಕವಾಗಿ ಹೇಳ್ತೇನೆ, ಎಲ್ಲೇ ಹೋದ್ರು ನನಗೂ ಮತ್ತು ಬಿಜೆಪಿಯ ಶಾಸಕ ಮಿತ್ರರಿರ್ಬೋದು, ಬಿಜೆಪಿಯ ಕಾರ್ಯಕರ್ತರಿರ್ಬೋದು, ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಅತ್ಯಂತ ವಿಶ್ವಾಸದಲ್ಲಿ ನಾವಿದ್ದೇವೆ ಅಂತಕ್ಕಂಥದ್ದನ್ನು ನಾನು ಎಲ್ಲ ಸಭೆಯಲ್ಲಿ ಹೇಳ್ತೇನೆ. ಎರಡ್ ಸಾವಿರದ ಹದಿನೆಂಟರ ಸಭೆ ನಾನು ಮುಖ್ಯಮಂತ್ರಿ ಆಗಿದ್ದ ದಿನವನ್ನು ನೆನೆಸ್ಕೊಂಡೆ ಮೊನ್ನೆ ದಿನ. ಒಂದೇ ತಿಂಗಳಿಗೆ ನಾನು ನಮ್ಮ ಕಚೇರಿಯಲ್ಲಿ ಅಭಿ ಒಂದು ಸನ್ಮಾನ ಮಾಡಿದ್ರು.
ಆ ಸನ್ಮಾನ ಸಭೆಯಲ್ಲಿ ಅವತ್ತು ರಾಜ್ಯದ ಮುಖ್ಯಮಂತ್ರಿಯಾಗಿ ಕಣ್ಣಲ್ಲಿ ನೀರಾಗ್ತಕ್ಕಂಥ ಒಂದು ದೃಶ್ಯ ಬಹುಶಃ ತಾವುಗಳು ಇವತ್ತು ನೆನಪಿಸ್ಕೊತೀರಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವತ್ತು ನನಗೆ ನಡೆದಂತ ಘಟನೆಗಳೇನಿದೆ ಅವೆಲ್ಲ ಕೆಟ್ಟ ಘಟನೆಗಳು, ಕನಸುಗಳು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಒಳ್ಳೆಯ ಕೆಲಸವನ್ನ ಮಾಡ್ಲಿಕ್ಕೆ ಹೋದ್ರೂ ಮಾಡ್ಲಿಕ್ಕೆ ಆಗಲಿಲ್ಲ. ಅದೇ ನಾನು ಮತ್ತು Yediyurappa ನವರು ಜೊತೆಗೂಡಿ ಕೆಲಸ ಮಾಡಿದಾಗ ರಾಜ್ಯದಲ್ಲಿ ಯಾವ ರೀತಿಯ ಒಂದು ಆಡಳಿತ ನಡೀತಾ ಇತ್ತು ನಿಮ್ಮೆಲ್ಲರ ಕಣ್ಣು ಮುಂದೆ ಇವತ್ತು ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಎರಡು ಪಕ್ಷಗಳ ಹೊಂದಾಣಿಕೆ ಏನಿದೆ ಇದು ನ್ಯಾಚುರಲ್ ಅಲಯನ್ಸ್ ಅಂತಕ್ಕಂಥದ್ದನ್ನ ಎಲ್ಲರೂ ಚರ್ಚೆ ಮಾಡ್ತಾರೆ. ಬಿಜೆಪಿ ಜೆ ಡಿ ಎಸ್ನ ಹೊಂದಾಣಿಕೆ.